ಇಲ್ಲಿ ಫ್ರೆಂಡ್ಸ್ ನಾವು ಓಟ್ ಹಾಕ್ಬಿಟ್ಟು ಬಂದಿದ್ದೀವಿ. ನೀವು ಓಟ್ ಹಾಕಿದ್ರ ಎಲ್ಲರೂ? ನೋಡಿ, ಓಟ್ ಹಾಕ್ಬಿಟ್ಟು ಬಂದಿದ್ದೀವಿ. ಫ್ರೆಂಚ್ ಫ್ರೈ ಫ್ರೈ ಮಾಡ್ತಾಯಿದ್ದೀನಿ. ಸ್ನ್ಯಾಕ್ಸ್ಗೆ ಹೇಳಿದ್ರು ಮಕ್ಕಳು ಹುಡುಗರು, ಅದಕ್ಕೆ ಮಕ್ಕೇನು ಆಮೇಲೆ ಅದೇ ಸ್ಮೈಲಿ ಬರುತ್ತಲ್ಲ ಮಕ್ಕೆ, ಆಮೇಲೆ ಇದು ಫ್ರೆಂಚ್ ಫ್ರೈ ಎರಡು ತರಿಸಿದ್ದೀನಿ. ಇದು ಇದು ಹಾಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಆವಾಗಲೇ ಸಾಸ್ ಇಲ್ದಿರೋ ಒಂದಷ್ಟು ತಿನ್ಕೊಂಬಿಟ್ಟಿದ್ದ ನನ್ನ ನಮ್ಮ ಅಳಿಯ. ಇವಾಗ ಮತ್ತೆ ಸಾಸ್ ಹಾಕ್ಕೊಂಡು ಹಾಕ್ಕೊಡು ಅಂತ ಅಂದ್ಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ ಇಲ್ಲಿ ನೋಡಿ, ಸ್ಮೈಲಿದು ತರಿಸಿದ್ದೆ, ಅದು ತರಿಸಿದೆ. ಈಗ ಅದು ದೊಡ್ಡದಾಗಿ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಫ್ರೆಂಚ್ ಫ್ರೈ, ಆಮೇಲೆ ಸ್ಮೈಲೀಸ್ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಇದು ಸ್ಮೈಲಿದು ಸಾಸ್ ಜೊತೆಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮೊದಲು ಮಾಮೂಲಿ ಶಾಪ್ಗಳಲ್ಲೆಲ್ಲ ಸಿಗ್ತಾಯಿತ್ತು, ಸಣ್ಣ ಪುಟ್ಟ ಅಂಗಡಿಗಳಲ್ಲೆಲ್ಲ. ಈಗ ಏನು ಎಲ್ಲಿ ನೋಡಿದ್ರು ಸಿಗ್ತಾ ಇಲ್ಲ. ಹೋಗಿ ಆಮೇಲೆ ಇದರಲ್ಲಿ ರಿಲಯನ್ಸಲ್ಲಿ ತೊಗೊಂಬಂದಿದ್ದಾಯ್ತು. ಇಲ್ಲಿ ಎಲ್ಲಿ ಕೇಳಿದ್ರು ಮೊದಲು ಎಲ್ಲಿ ಸಣ್ಣ ಪುಟ್ಟ ಅಂಗಡಿನಲ್ಲಿ ಕೇಳಿದ್ರು ಸಿಗ್ತಾಯಿತ್ತು. ಇವಾಗ ಇತ್ತೀಚೆಗೆ ಸಿಗೋದೇ ಇಲ್ಲ. ರಿಲಯನ್ಸಲ್ಲಿ ಇಲ್ಲ ಮಹಾಲಲ್ಲಿ ಮಾತ್ರನೇ ಸಿಗ್ತಾ ಇರೋದು. ಅದಕ್ಕೆ ಹೋಗಿ ರಿಲಯನ್ಸಲ್ಲಿ ಹೋಗಿ ತಂದು, ತುಂಬ ದಿವಸದಿಂದ ಕೇಳ್ತಿದ್ರು ಹುಡುಗರು, ರಜೆ ಬಂದಾಗಿಂದ ಕೇಳ್ತಾನೆ ಇದ್ದರು. ಅದಕ್ಕೆ ಸರಿ ಇವತ್ತು ಮಾಡಿಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ಸ್ಮೈ ಸ್ಮೈಲಿ ರೆಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವರೇ ಊರಿಂದ ಬಂದಿರೋದು. ಇವ್ರು ನಮ್ಮ ಚಿಕ್ಕನಾದ್ನಿ, ಇವರು ದೊಡ್ಡನಾದ್ನಿ. ಇವ್ರನ್ನ ನೋಡಿದ್ದೀರಾ ಅನ್ಸುತ್ತೆ ಹಳೆ ವ್ಲಾಗ್ಗಳಲ್ಲಿ. ಅವರು ಚಿಕ್ಕವರು. ಅಕ್ಕ ಸುಜಾತಕ್ಕ, ಅವರು ಚಿಕ್ಕನಾದ್ನಿ ಅಂದರೆ ನಮ್ಮ ಮನೆಯವರ ಅಕ್ಕಂದಿರು. ಅವ್ರ ಅಕ್ಕಂದಿರು ಬಂದಿರೋದು ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಅಲ್ಲಿ ನನ್ನ ಮಗಳು ಪಾಯಸ ಕುಡಿತಾ ಇದ್ದಾಳೆ, ಪಾಯಸನ ಬೋಂಡ ಮಾಡಿದ್ದೀನಿ. ಇವ್ರು ದೊಡ್ಡಕ್ಕ ಇದ್ದಾರಲ್ಲ, ಅಂದರೆ ನಮ್ಮ ದೊಡ್ಡನಾದ್ನಿಯವರ ಮಗಳು ಇವರು. ಎಲ್ಲ ಊರಿಂದ ಬಂದಿದ್ದಾರೆ, ಎಲ್ಲ ಹೋಗಬೇಕು. ಅದು ಮುಂದಿನ ವ್ಲಾಗ್ಗಳಲ್ಲಿ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ರಸಮ್ ಮಾಡಿದ್ದೀನಿ, ಟೊಮೊಟೊ ರಸಮ್ಮು, ಆಮೇಲೆ ಇಲ್ಲಿ ರೈಸು, ಪಾಯಸ, ಇಲ್ಲಿ ಬೋಂಡಗಳು, ಇಲ್ಲಿ ಈರುಳ್ಳಿ ಪಕೋಡ ಬೋಂಡಾಗೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ಎಣ್ಣೆಗೆ ಹಾಕಬೇಕು.
ಮುಂದಿನ ವ್ಲಾಗ್ಗಳಲ್ಲಿ ನಿಮಗೆ ಚೆನ್ನಾಗಿರೋ ವಿಡಿಯೋ ಬರುತ್ತೆ. ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Okay, take care, bye.